ಹಾಯ್, ನಮಸ್ತೆ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಶುಂಠಿ ಬೆಡ್ ಹೈಟ್ ಮಾಡ್ಕೋಬೇಕು ಮಳೆ ಅಂತೇಳಿ. ನಿಮಗೆಲ್ರಿಗೂ ಗೊತ್ತಿದೆ ಮಳೆ ಹೇಗೆ ಬರ್ತಾಯಿದೆ, ಏನು ಕತೆ ಅಂತೇಳಿ. ಬಿಡು ಕೊಡ್ದಾನೆ ಮಳೆ ಸುರಿತೈತೆ. ಸೊ ಇಲ್ಲಿ ನೋಡಿ, ಈ ಹೈಟ್ಗೆ ಇಷ್ಟು ಹೈಟ್ ಮಾಡ್ಕೊಂಡಿದ್ದೀನಿ, ಇನ್ನೂ ಹೈಟ್ ಮಾಡ್ಕೋಬೇಕು ಇದನ್ನು ಬೆಡ್ಡು. ಸೊ ಹತ್ತತ್ರ ಒಂದಡಿ ಮೇಲೆ ಹೈಟ್ ಮಾಡ್ಕೊಂಡಿದ್ದೀನಿ, ಆದರೂ ಸಾಲ್ತಾ ಇಲ್ಲ, ಇನ್ನೂ ಹೈಟ್ ಮಾಡಬೇಕು. ಹೀಗೆ ಮಳೆ ಬರ್ತಾಯಿದ್ರೆ ಶುಂಠಿ ಬೆಳೆಗಾರರಿಗೆ ಸ್ವಲ್ಪ ತೊಂದರೆನೇ. ಅಂದರೆ ಮಳೆ ಜಾಸ್ತಿ ಆದರೆ ಕೊಳೆ ರೋಗ ಬರೋದಂತೂ ಕಡಾ ಖಂಡಿತ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಏನು ಮಾಡೋದು, ಶುಂಠಿ ಪಾತಿ ಒಳಗಡೆ ಕೊಳೆ ಹಿಡ್ಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿದೆ. ಮೇ ಜೂನ್ ಮಳೆ ಕಡಿಮೆ ಅಂತ ಹೇಳಿದ್ದಾರೆ, ನೋಡಬೇಕು. ಏನು ಮಾಡೋಕ್ಕಾಗಲ್ಲ. ಬೆಡ್ ಹೈಟ್ ಮಾಡ್ಕೊಳ್ತಾ ಇದ್ದೀನಿ ಆದಷ್ಟು, ಆದರೆ ಇನ್ನೂ ಹೈಟ್ ಬೇಕು. ಎಷ್ಟು ಹೈಟ್ ಮಾಡ್ಕೊಂಡ್ರೆ ಸಾಲಲ್ಲ. ಹ್ಞೂ ಸೊ ಎನಿವೇಸ್ ನೋಡುವ ಹೇಗೆ ಹೇಗೆ ಅಂತೇಳಿ. ಹಳ ಕೂಡ ಬಂದ್ಬಿಟ್ಟಿದೆ, ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ಬೆಡ್ ಹೈಟ್ ಮಾಡ್ಕೋತಾ ಇದ್ದೀನಲ್ಲ, ಈ ಹಳ ಸ್ವಲ್ಪ ಸ್ವಲ್ಪ ಹೋಗುತ್ತೆ. ಬಟ್ ಆದರೂ ಕೂಡ ಏನು ಅಂತೇಳಿದ್ರೆ ಹಳ ಇದ್ದೇ ಇರುತ್ತೆ. ನೋಡಿ, ಹಿಂಗೆ ಮಿಡ್ಲಲ್ಲಿ ಈ ಥರ ಪಾತಿ ಒಳಗಡೆ ಹಳ ಇದ್ದಿದ್ದನ್ನ ಕಿತ್ಕೊಳ್ಳೇಬೇಕು ಕೈಯಿಂದ. ನೋಡಿ ಇಲ್ಲಿ ಹಳ ಮಣ್ಣು ಕೊಟ್ಟಿದ್ದೀವಿ ನೋಡಿ, ಇಲ್ಲಿ ಈ ಈ ಸಾಲಲ್ಲಿ ಕೊಟ್ಟಿದ್ದೀನಿ ಮಣ್ಣು. ಈ ಸಾಲಲ್ಲಿ ನೋಡಿ, ಈ ಸಾಲಲ್ಲಿ ಮಣ್ಣು ಕೊಟ್ಟಿದ್ದೀನಿ, ಆದ್ರೂ ಹಳ ಎಷ್ಟಿದೆ ನೋಡಿ. ಇದಕ್ಕೇನು ಮಾಡ್ತೀನಿ ಅಂತ ಹೇಳಿದ್ರೆ, ಮೇಲ್ಗಡೆನೇ ಸಾಯ್ತಲ್ಲ ಹಳ, ಮೇಲೆ ಸಾಯೋಂಥದ್ದು ಅಂದರೆ ಬೇರು ಸಾಯೋಂಥದ್ದಲ್ಲ, ಮೇಲ್ಭಾಗ ಸಾಯೋಂಥ ಔಷಧಿ ಸಿಗುತ್ತಲ್ಲ, ಸೊ ಆ ಔಷಧಿಯನ್ನು ತಂದು ಹೊಡಿಬೇಕಷ್ಟೆ. ಬೆಡ್ ಹೈಟ್ ಮಾಡು ಕೂಡ ಮತ್ತೆ ಹಳ ಹಳ ಬಂದರೆ ಪದೇ ಪದೇ ಕೀಳೋದು ಸ್ವಲ್ಪ ಕಷ್ಟನೇ. ಶುಂಠಿಗೆ ತಾಗದಂತೆ ಸ್ವಲ್ಪ ಎಚ್ಚರ ವಹಿಸಿ ಏನು ಮಾಡಬೇಕಾಗತ್ತೆ, ಸ್ಪ್ರೇ ಮಾಡಬೇಕಾಗತ್ತೆ. ಸೊ ನೋಡುವ ಹಿಂಗೆ ಅಂತೇಳಿ ಹಾಗೆ ಮಾಡ್ತೀನಿ. ಬೆಡ್ ಹೈಟ್ ಮಾಡ್ಕೋತೀನಿ ಸಾಧ್ಯ ಆದಷ್ಟು. ಅದಾದಮೇಲೆ ಪ್ಲ್ಯಾನು ಮತ್ತೆ ಮುಂದುವರ್ಸು, ಏನು ಮಾಡೋಕ್ಕಾಗಲ್ಲ. ಮಳೆ ಉದುರ್ತಾನೆ ಐತೆ. ಎಷ್ಟು ಮಣ್ಣು, ಅದಕ್ಕೆ ನಾನು ಶುಂಠಿ ಪ್ರತಿದಿನ ಶುಂಠಿನ ಕೇರ್ ಮಾಡ್ತಾಯಿದ್ದೀನಿ. ಬಟ್ ನೋಡಬೇಕು, ಆದಷ್ಟು ಕೇರ್ ಮಾಡ್ತೀನಿ. ಶ್ರಮ ನಮ್ಮದು, ಫಲ ಒಂದು ಅಷ್ಟೆ.
ನಮ್ಮ ಪಕ್ಕದ ಮನೆಗೆ ಒಂದು ಜೋಳದ ಮಿಷಿನ್ ಬಂದಿದೆಯಂತೆ. ಯಾವ ಥರ ಮಿಷಿನು ಏನು ಅಂದರೆ ಈ ಟೈಮ್ಗೆ ಅವನು ಮಾತೆ ಬಂದಿರುವಂಥದ್ದು. ಯಾವ ಥರದ ಮಿಷಿನು ಅಂತೇಳಿ ತೋರಿಸ್ತೀನಿ ಬನ್ನಿ, ಹೋಗೋಣ ಅಲ್ಲಿಗೆ. ಏನು ಮಾಡ್ತಿದ್ದಾರೆ ಹೇಗೆ ಅಂತೇಳಿ ನೋಡೋಣ. Let's go.
ಇದು ಯಾವ ಥರ ಮಿಷಿನ್ ಅಂತ ಹೇಳಿದ್ರೆ, ಈಗ ನೋಡಿ ಅದು ಹಸಿರು ಜೋಳ ಬಂದಿದೆಯಲ್ಲ, ಅದ್ರ ಮಾತೆ ಕೂಡ ಇದೆ, ಅದು ಎಳೆ ಮಾತೆಗಳದು. ಇದಕ್ಕೆ ಈ ಮಿಷಿನ್ಗೆ ಹಾಕ್ತಾರೆ ಈ ಥರ. ನೋಡಿ ಇಲ್ಲಿ ಏನು ಹಾಕ್ತಿದ್ದಾನ ನೋಡಿ, ಈ ಥರ ಹೀಗೆ ಹಾಕಿ ಅದೇನಾಗುತ್ತೆ ಅಂತ ಹೇಳಿದ್ರೆ ಅದು ಪುಡಿ ಪುಡಿ ಮಾಡುತ್ತದು ಒಳಗಡೆ ಪುಡಿ ಪುಡಿ ಮಾಡಿ ಅದನ್ನು ಸೀದಾ ಮೇಲಕ್ಕೆ ಅದು ಟ್ರ್ಯಾಕ್ಟರ್ ಒಳಗಡೆ ಅದು ಲೋಡ್ ಆಗುತ್ತೆ. ನೋಡಿ ಅಲ್ಲಿ ಪುಡಿ ಪುಡಿ ಬರುತ್ತೆ ವಿತ್ ಮಾತೆ. ಅದರ ಜೋಳದ ಸಿಪ್ ಎಲೆಗಳೆಲ್ಲ ಇದೆಯಲ್ಲ ಅದೆಲ್ಲ ಫುಲ್ ಕಂಪ್ಲೀಟ್ ದಿಂಡು ಸಮೇತ ಪುಡಿ ಪುಡಿ ಆಗುತ್ತೆ, ಆ ಟ್ರ್ಯಾಕ್ಟರ್ ಒಳಗಡೆ ಹೋಗುತ್ತೆ. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಹಸುಗಳಿಗೆ, ದನಗಳಿಗೆ, ಇವುಗಳಿಗೆ ಯೂಸ್ ಮಾಡ್ತಾರೆ. ಇದಕ್ಕೆ ಮತ್ತೆ ಏನೋ ಮಿಕ್ಸ್ ಎಲ್ಲ ಮಾಡಿ ದನಗಳಿಗೆ ಹಾಕೋ ಅಂತ ಹಾಕೋ ಹಾಕ್ತಾರೆ ಕೂಡ, ಅದನ್ನು ನಾವು ನೋಡಿಲ್ಲ. ಬಟ್ ಈ ಥರ ನೋಡಿ ಇಲ್ಲಿ ನೋಡಿ ಈ ಥರ ಪುಡಿ ಪುಡಿ ಮಾಡುವಂಥದ್ದು. ಇದು ಇನ್ನೊಂದು ಥರ ಮಿಷಿನ್ ಬರುತ್ತೆ ಇದು. ಅದು ಯಾವುದು ಅಂತ ಹೇಳಿದ್ರೆ ಅದು ಜೋಳನ ಹಾಗೆ ಅದಾಗೆ ಕಟ್ ಮಾಡಿ ಲೋಡ್ ಮಾಡ್ಕೊಂಡು ಪುಡಿ ಪುಡಿ ಮಾಡ್ಕೊಂಡು ಟ್ರ್ಯಾಕ್ಟರ್ಗೆ ಸೀದಾ ತೊಗೊಂಡೋಗಿ ಅನ್ಲೋಡ್ ಮಾಡೋವಂಥದ್ದು. ಸೊ ಆ ಥರದ್ದು ಕೂಡ ಇದೆ. ಇದು ಅದ್ರಿಗಿಂತ ಸ್ವಲ್ಪ ಚಿಕ್ಕ ಮಿಷಿನ್ ಬಂದಿದೆ ಅದು ನೋಡಿ, ಮಾತೆ ಸಮೇತ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಮಾತೆ ಇರೋದ್ರಿಂದ ವೆಯ್ಟ್ ಅಲ್ಲ, ತೂಕ. ಹ್ಮ್ ಮಾತೆ ಇಲ್ಲ ಅಂದ್ರೆ ಸ್ವಲ್ಪ ದೂರ ಆಗುತ್ತೆ.
ಸೊ ಇದನ್ನು ತೊಗೊಂಡೋಗಿ ಅದ್ರೊಳಗಡೆ ಹಾಕಿದ್ರೆ ಪುಡಿ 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 ಬರುತ್ತೆ.
ಹಾ ಹಾ
ಇವು ಹಸು ಮತ್ತು ದನಗಳಿಗೆ ಇವುಗಳಿಗೆ ಹಾಕೋಕ್ಕೆ.
ಹೌದೌದೌದೌದೌದು. ಹಾ, ಇಲ್ಲಿ ಬ ಹತ್ತಲ್ಲ
ಅಡಿಕೆ ಗಿಡ ಅವು ಅದು.
ಹತ್ತಲ್ಲ ಗಾಡಿ, ಅದೇ ಹಿಂಸೆ.
ಇಲ್ಲಿ ಕೆಳಗಡೆ ಇಳಿಯೋಕೆ ಆಗ್ತಿರ್ಲಿಲ್ಲ ನೋಡಿ, ಇಲ್ಲೆಲ್ಲ ಫುಲ್ಲು ಮಳೆ ಇರೋದ್ರಿಂದ ತುಂಬ ಶೀತ ಇದೆ, ಇಲ್ಲಿ ಗಾಡಿ ಬರೋದಕ್ಕಾಗಲ್ಲ, ಹಾಗಾಗಿ ಅಲ್ಲಿಗೆ ಮೇಲ್ಗಡೆ ಶಿಫ್ಟ್ ಮಾಡ್ತಿದ್ದಾರೆ
ಈಗ ಒಂದ್ ಟ್ರ್ಯಾಕ್ಟರ್ಗೆ ಇಷ್ಟು ಸಾಕಾಗತ್ತಾ?
ನೋಡಿ. ಸ್ವಲ್ಪನೂ ವೇಸ್ಟ್ ಆಗದಿರೋ ಥರ ಬಡ್ಡೆ ಕಂಪ್ಲೀಟ್ ನೆಲ ಸಮ ಹೊಡ್ಕೊಂಡಿದ್ದಾರೆ.
ಹಾ, ಜಾಸ್ತಿ ಆಗತ್ತಾ?
ಇದು ಹುಂಡಿಗೆ ತಗೊಂಡಿರೋದಂತೆ. ಇದು ಹತ್ತತ್ರ ಅರ್ಧ ಎಕರೆ ಅಷ್ಟಿದೆ ಇದು.
ಈಗ ಕಡ್ದಿರೋಷ್ಟು ಎತ್ಕೋದ್ರೆ ಸಾಕಾಗತ್ತೆ.
ಎಷ್ಟು ಟ್ವೆಂಟಿ ಫೈವ್ ತೌಸಂಡ್ಗೆ ಎಷ್ಟೋ ಸೇಲ್ ಆಗಿದೆ ಅಂತಲೇ ಹೇಳ್ತಾಯಿದ್ರು.
ಎಳೆದೈತೆ. ಹಾ, ಮಾತೆ ದಪ್ಪ ಆಯ್ತಲ್ಲ.
ಬಟ್ ಇದು ಲಾಸೇನೆ. ಅಂದರೆ ಗಾಡಿಗಳು ರೋಡ್ ಸೈಡೆಲ್ಲ ಇದಾದರೆ ಇದು ಹೆಚ್ಚು ಕಡಿಮೆ ಹತ್ತತ್ರ ನಲ್ವತ್ತು ನಲ್ವತ್ತರಿಂದ ಐವತ್ತು ಸಾವಿರಕ್ಕೆ ಹೋಗುವಂಥ ಜೋಳ ಇದು.
ಹೌದೌದು. ಹಾ,
ಸೊ ಇಲ್ಲಿ ಕ್ರಿಟಿಕಲ್ ಪ್ಲೇಸ್ ಆಗಿರೋದ್ರಿಂದ ಅವ್ರಿಗೆ ಅಂದರೆ ಲೇಬರ್ ಜಾಸ್ತಿ ಹಿಡಿಯುತ್ತೆ ಅನ್ನೋ ಉದ್ದೇಶದಿಂದ ಹಿಂಗೆ ಮಾಡಿದ್ದಾರೆ, ಕಡಿಮೆಗೆ ತೊಗೊಂಡಿದ್ದಾರೆ ಅಷ್ಟೇ.
ಹ್ಮ್,
ನೋಡಿ ಮಾತೆಗಳೆಲ್ಲ ತೋರಿಸ್ತಾ ಇದ್ದೀನಲ್ಲ, ಹಂಗಿದ್ದಾವೆ.
ಮಾತೆ ದಪ್ಪ ಇದೆ, ತೂಕ ಬರುತ್ತೆ.
ಮಾತೆ ದಪ್ಪ ಬಂದರೆ ತೂಕ ಜಾಸ್ತಿ ಬರುತ್ತೆ.
ಒಂದೆರಡು ಮುಟ್ಕೊಂಬಿಡೋಣ.
ಟನ್ ಟನ್ ಲೆಕ್ಕದಲ್ಲಿ ಇದನ್ನು ತಗೊಳ್ತಾರೆ. ಇಲ್ಲಿ ಈ ಈಗ ತೊಗೊಂಡಿರೋದು ಹುಂಡಿ ಲೆಕ್ಕದಲ್ಲಿ. ಇದು ಕಾಮನಾಗಿ ನಾವು ನೋಡೋ ಹಾಗೆ ಟನ್ ಲೆಕ್ಕದಲ್ಲಿ ತಗೋತಾರೆ. ಇದು ಟನ್ಗೆ ಇಷ್ಟು ಅಂತೇಳಿರುತ್ತೆ, ಮೂರು ನಾಲ್ಕು ಐದು ಆ ಥರ.
ನಾನು ಸ್ವಲ್ಪ ನೋಡಿ ಯಾವುದು ದಪ್ಪ ಇದೆ ಅದನ್ನು ನೋಡ್ತಾ ಇದ್ದೀನಿ. ಮನೆಗೆ ತೊಗೊಂಡೋಗಿ ಅದನ್ನು ಬೇಯಿಸಿ ತಿನ್ನುವ ಅಂತೇಳಿ. ನೋಡಿ ಇಲ್ಲಿ ಮುರ್ಕೋತಾ ಇದ್ದೀನಿ. ಇಷ್ಟು ದಪ್ಪ ನೋಡಿ ಇದರಲ್ಲಿ ಇದ್ದಾವೆ. ಒಂದು ಮೂರು ನಾಲ್ಕು ಮುರ್ಕೊಂಡೆ, ದಪ್ಪ ದಪ್ಪ ಇರೋವಂಥದ್ದು. ನೋಡಿ ಹೇಗಿದೆ, ಸೈಜ್ ಇದೆ ಜೋಳ,
ಓ ಅಡಿಕೆ ಗಿಡನೂ ನೋಡಿ ಎಷ್ಟು ಚೆನ್ನಾಗಿ ಬಂದ, ಒಳ್ಳೆ ಬ್ಲ್ಯಾಕ್ ಆಗಿ.
ಹಾಗಾಗಿ ವೆಯ್ಟ್ ಬರುತ್ತೆ.
ಇನ್ನು ಒಂದು ಎರಡರಿಂದ ಮೂರು ವರ್ಷದ ಗಿಡಗಳಿವು, ಚೆನ್ನಾಗಿ ಬರ್ತಾವೆ, ಪರವಾಗಿಲ್ಲ.
ಯಾವ್ಯಾವ ಥರದ್ದೆಲ್ಲ ಮಿಷಿನ್ಗಳು ಬಂದವು ಇವಾಗ, ಜಾಸ್ತಿ ರಿಸ್ಕ್ ಇರಲ್ಲ. ನೋಡಿ ಇಲ್ಲಿ ಅಡಿಕೆ ಗಿಡಗಳಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಿಷಿನ್ ತೊಗೊಬಂದಿದ್ರೆ ಕೆಲಸ ಬೇಗ ಮುಗ್ದೋಗ್ತಾಯಿತ್ತು. ಇದು ಸಣ್ಣ ಮಿಷಿನ್ ಆಗಿರೋದ್ರಿಂದ ಇದು ಸ್ವಲ್ಪ ಕೆಲಸ ತಡೆ ಹಿಡಿತಾ ಇದೆ, ಸ್ಲೋ ಆಗ್ತದೆ ಕೆಲಸ ಅಷ್ಟೆ. ನಾನು ಕೂಡ ಶುಂಠಿ ಬೆಡ್ ಕಟ್ಟೋದನ್ನು ಬಿಟ್ಬಿಟ್ಟು ಹೋಗಿ ಇಲ್ಲಿ ನೋಡ್ತಾ ಇದ್ದೀನಿ ನೋಡಿ. ಮೂರ್ನಾಲ್ಕು ಮುರ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಎಳೆ ಜೋಳಗಳು ಇದೆಲ್ಲ ಟೌನಲ್ಲಿ ನೋಡಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ತನಕನೂ ಇರುತ್ತೆ ನಾವು ಒಂದೊಂದು ಜೋಳ.
ಚೆನ್ನಾಗಿದೆ ಮಾತೆ. ಮನೆಗೆ ತಗೊಂಡೋಗೋಣ ಒಂದು ನಾಲ್ಕು ತಗೊಂಡೋಗಿ ಬೇಯಿಸ್ಕೊಂಡು ತಿನ್ನುವ. ನಿಗ್ರ ಮುಗ್ರ ಹೊಲ್ಬೇಕಲ್ಲೋ.
ಫೇಸ್ಬುಕ್ ಬಿಡ್ತಾರ ಬಿಡ ನೀನು. ಬೈ ಎಷ್ಟು ಟನ್ನಿಗೆ?
ಮೇಲೆ ಎಸಿತಿರ್ಲಪ್ಪ.
ಸೊ ಜೋಳದ ಕತೆ ಹೀಗೆ ಮಾಡ್ತಾ ಇದ್ದಾರೆ. ಇನ್ನೂ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ಮುಗಿಯೋದು ತುಂಬ ಟೈಮ್ ಇದೆ. ಸೊ ಹೋಗೋಣ ಬನ್ನಿ ಈಗ ನಮ್ಮ ಶುಂಠಿ ಗದ್ದೆಗೆ. ಈಗ
ಹೊಸ್ದಾಗ್ ಗಾಡಿ ಬರಕ್ಲ್ವಾ?
ನೋಡಿ ಇದಕ್ಕೆ ಇನ್ನು ಎಷ್ಟು ಕೆಲಸಗಳಿದ್ದಾವೆ ಅಂತ ಹೇಳಿದ್ರೆ, ಒಂದು ಈ ಹಳ ತೆಗಿಬೇಕು, ಒಂದು ಹಳ ಸ್ಪ್ರೇ ಮಾಡಿ ಅಥವಾ ಕೈಯಲ್ಲಿ ಕಿತ್ತಿ, ಎರಡರಲ್ಲೊಂದು ಮಾಡಿ ತೆಗಿಬೇಕು. ಅದಾದ ನಂತರ ಗೊಬ್ಬರ ಹಾಕೋದೊಂದಿದೆ, ಗೊಬ್ಬರ ಹಾಕಬೇಕು. ಎರಡು ಕೆಲಸಗಳು ಇನ್ನೂ ಬಾಕಿ ಇದ್ದಾವೆ ಸದ್ಯಕ್ಕೆ. ಆಮೇಲೆ ಆಮ್ಲ ಒಂದು ಹೊಡಿಬೇಕು, ಆಮ್ಲ ಒಂದು ಹೊಡೆಯೋದಿದೆ. ಈಗ ಫಸ್ಟ್ ಏನು ಕೆಲಸ ಮಾಡ್ಕೊತೀನಿ ಅಂತೇಳಿದ್ರೆ ಆಮ್ಲ ಫಸ್ಟ್ ಹೊಡೆಯೋದು. ಆಮ್ಲ ಹೊಡೆದ ನಂತರ ಹಳಿಗೆ ಔಷಧಿ ಹೊಡೆಯೋದು ಮಿಡ್ಲಲ್ಲಿ ಈ ಥರ ಕವಲೆಗಳಿಗೆ.
ಅದಾದಮೇಲೆ ಗೊಬ್ಬರ ಹಾಕೋದು. ಅಷ್ಟು ಕೆಲಸ ಮಾಡಿದ್ರೆ ಒಂದು ಹಂತಕ್ಕೆ ಕೆಲಸ ಮುಗ್ದ ಹಾಗೆ. ನೋಡೋಣ, ನೋಡಿ ಇನ್ನೂ ಬ್ಯಾಲೆನ್ಸ್ ಇದೆ, ಇದೆಲ್ಲ ಕೊಡೋದಿದೆ, ನಾಳೆ ಕೊಡೋಣ. ಸೊ ಸೊ ಎನಿವೇಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್, ಶೇರ್, ಕಾಮೆಂಟ್ ಬರಲಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. Thank you, thank you very much.